ಭಾಗ್ಯವಂತಿ ಭಕ್ತರ ಮನಿಗೆ ಬಾರಮ್ಮ ಸಾಗಿ ಅಂತ ಹೇಳ್ತಾಳ.
ಬಾರಮ್ಮ ಸಾಗಿ. ಹೌದಲ್ಲ?
ಭಾಗ್ಯವಂತಿ ಭಕ್ತರ ಮನಿಗೆ ಬಾ ಅಂತ ಹೇಳ್ತಾಳು.
ಹಾ ಹಾ.
ಮತ್ತಿನ ಬ್ಯಾರೆ ಬೇರೆ ಕೇಳ್ತಾಳ.
ಮತ್ತೇನಂತಾರೆ?
ಭಾಗ್ಯವಂತಿ ಭಕ್ತರ ಮನೆಗೆ ಬರಬೇಕಾದ್ರ
ಹಾ.
ಆಕೆಗೆ ಗಂಡ ಇದ್ದೋ ಇಲ್ಲೋ, ಏನ್ ಹಂಗ ಬಂದಾಳು?
ನೋಡು, ಎಲ್ಲಿ ಬಿ ಹೋಗ ಮಾಸ್ತಾರ, ಜೋಡಿದ್ದಾಗೆ ಸುದ್ದ, ಇಲ್ಲಾದ್ರೆ ಬಂದದ ಕೆಲಸ.
ಹೌದೌದ್ರಲ್ಲ? ಹೌದ್ ಹೌದ್ರಿ, ಕರೆ ಐತ್ರಲ್ಲ?
ಹೌದಲ್ಲ?
ಹೌದೌದು,
ಮೊದಲು ಎಲ್ಲ ಸುದ್ದ ಆಗ್ಬೇಕಾದ್ರೆ ಮೊದಲು ಬೇಕು.
ಮೊದಲು ಬೇಕ, ಕರೆ ಐತ್ರಲ್ಲ?
ಹಾ, ಹೌದಲ್ಲ?
ಹೌದೌದು,
ಆಗ ಸುದ್ದ ಆದೆ ಅಂದ್ರೆ ಮುಂದೆ ಎಲ್ಲ ಕಡೆ ಸುದ್ದ.
ಕರೆ ಐತ್ರಲ್ಲ?
ಹಿಂಗ ಹೇಳ್ತಾರೆ ಕವಿಗಳೇ.
ಅವಾಗ ಮತ್ತೇನಂತ ಹೇಳ್ತಾಳ, ಒಂದು ವಿಷಯ ಹೋಗೈತಿ ಮಾಸ್ತರ್.
ಏನ್ ಹೇಳ್ತಾರೆ?
ಏನಂತ ಹೇಳ್ತಾಳಪ್ಪ ಅಂದ್ರ, ಅವಾಗ ಅವತಾರ ತೊಟ್ಟೆ
ಹಾ ಹಾ, ಅವತಾರ ತೊಟ್ಟೆ
ಅದನ್ನೊಂದು ಹೇಳ್ತಾಳ ಮಾಸ್ತರ್, ನಿಮ್ಮ ಕೈಲೇ ಏನೂ ಆಗಲಿಲ್ಲ, ನಮ್ಮ ತಾಯಿನ ಹೊಡಿಬೇಕಾದ್ರ, ರಕ್ತ ಬೀಜಾಸುರನ ಹೊಡಿಬೇಕಾದ್ರ ನಮ್ಮ ತಾಯಿನ ಹೊಡೆದಳು, ನಿಮ್ಮವ್ರಲ್ಲಿ ಕಬ್ಬು ಕಡಿಯಾಕ ಹೋಗಲ್ಲ ಅಂತ ಕೇಳ್ತಾಳೆ.
ಒಳ್ಳೆ. ಹಾ ಹಾ, ಹೊಡಿಬೇಕಾದ್ರೆ ಸಾಮಾನ್ಯ ಯಾರು ಇದ್ದು ಇವ್ರ ತಾಯಿ ಹೊಡಿಯಾಗ?
ಹಾ ಹಾ, ಎಲ್ಲಿದ್ದಳಾಕಿ?
ಇಲ್ಲ, ತಾಯಿ ಹೊಡಿಬೇಕಾದ್ರೆ ಸಾಮಾನ್ಯ ಯಾರು ಕೊಟ್ಟಿದ್ರೆ?
ಬೇಕ ಬೇಕಿಲ್ಲ ಮಾಸ್ತರ್.
ಬರೇ ತಾಯಿ ಹೊಡೆದಾಳಂದ್ರ ಹಂಗಿಲ್ಲ,
ತಾಯಿ ಹೊಡೆದಾಳ ಅಂದ್ರೆ ಹಂಗ ನಡೆಯಂಗಿಲ್ಲ ಮಾಸ್ತರ್.
ಸಾಮಾನು ಕೊಟ್ಟವ್ರು ಯಾರು?
ಸ್ವಾಮಾನ ಬೇಕು, ಲೇಖಿ ಪ್ರಕಾರ ಬೇಕಾಗೈತಿ.
ಹಾ,
ಹೊಡೆದಾಳ ಅಂದ್ರೆ ಹಂಗ ಹೊಡೆದಾಳ ಅಂದ್ರೆ ಆಕೈತನ?
ಹಂಗ್ಯಾಂಗ ನಡೀತದ?
ಹಂಗ ಆಗಂಗಿಲ್ಲ.
ಹೌದು.
ಅದನ್ನ ಕಬ್ಬು ಕಡಿಯಾಕ ನಿನ್ನ ಕಳಿಸ್ಬೇಕಾಕೈತಿ ಮತ್ತೆ ಹಿಂದಾಗಡೆ.
ನೋಡು ನಾನು ಹೆಂಗ ಹೆಂಗ ಆಗ್ತದೆ.
ಅದಕ್ಕ ಏನ್ ಮಾಡ್ಯಾರ ಮಾಸ್ತರ್?
ಏನ್ ಮಾಡ್ತಾರೆ?
ರಕ್ತ ಬೀಜಾಸುರ ಪರಮಾತ್ಮನ ಕಡೆ ವರ ಬೇಡ್ಕೊಂಡಿದ್ದ ಮಾಸ್ತರ್.
ಏನಂತೆ?
ಏನಂತ ಬೇಡ್ಕೊಂಡಿದ್ದಪ್ಪ ಅಂದ್ರ, ಗಂಡಿನ ಕೈಲೇ ನಂದು ಒಟ್ಟ ಮರಣ ಆಗಬಾರ್ದು ಅಂಬು ಅಂತದ್ ಒಂದು ವರ ಬೇಡ್ಕೊಂಡಿದ್ದ ರಕ್ತ ಬೀಜಾಸುರ.
ಹೌದು. ಹಾ ಹಾ, ಹೌದು ಹೌದು.
ಅದೇ ಕಾರಣಕ್ಕಾಗಿ ಏನು ಮಾಡಕತ್ತ ಮಾಸ್ತರ್ ಅವ?
ಏನ್ ಮಾಡ್ಯಾನ್ರಿ?
ಒಂದು ಥೋಡೆ ದಿನ ಹೋತು, ಅವಾಗ ದೇವತೆರನ್ನೆಲ್ಲ ಕಾಡಕತ್ತ ಮಾಸ್ತರ.
ಹೌದು. ಹಾ,
ಇವ್ರ ದೇವತಾರನ ಕಾಡಕತ್ತ.
ಇವ್ರ ದೇವತಾರನ ಕಾಡಕತ್ತ,
ದೇವ್ರನ್ನ ಕಾಡಿಲ್ಲ, ದೇವತೆಯರನ್ನ ಕಾಡ್ಯಾನ ಅಲ್ಲಿ.
ದೇವತಾರನ ಕಾಡ್ಯಾನ. ಅದ ಅಕಸ್ಮಾತ್ ಅವರ ಬಿಟ್ಟಿದ್ರಂದ್ರ
ಹಾ ಹಾ,
ಏನಾಯ್ತಿತ್ತು ಗತಿ?
ಇವ್ರ ದೇವತಾರೆಲ್ಲ ಹೋಕಿರ ಮಾಸ್ತರ್, ಹರೋ ಹರ ಹಾಕಿರ ಮತ್ತೇನ.
ಎಲ್ಲಿ? ಹೌದೌದು.
ಅದಕ್ಕ ಏನು ಮಾಡ್ಯಾನ ಪರಮಾತ್ಮ?
ಏನ್ ಮಾಡ್ಯಾನ?
ಎಲ್ಲಾರು ಕೂಡಿ ಒಂದು ವಿಚಾರ ಮಾಡ್ತಾರ, ರಕ್ತ ಬೀಜಾಸುರಗ ಗಂಡಿನ ಕೈಲೆ ಮರಣ ಆಗಬಾರ್ದಂಗೈತಿ, ಇನ್ನು ಹೆಂಗ ಮಾಡೋಣಪ್ಪ ಅಂತ ಇಬ್ರು ಯೋಚನೆ ಮಾಡ್ತಾರ.
ಏನಂತ ಮಾಡ್ಯಾರಿಪ್ಪ? ಹಾ, ಹೌದ್ರಿ. ಅವಾಗ ಏನಾತ?
ಯಾವಾಗ ಬ್ರಹ್ಮ ವಿಷ್ಣು ಮಹೇಶ್ವರ
ಬ್ರಹ್ಮ ವಿಷ್ಣು ಮಹೇಶ್ವರ ಇವರೆಲ್ಲರೂ ವಿಚಾರ ಮಾಡಿ ಏನ್ ಮಾಡ್ತಾರ?
ಹೌದು.
ಏನ್ ಮಾಡ್ತಾರಪ್ಪ?
ಒಂದು ಶಕ್ತಿನ ಸಜ್ಜು ಮಾಡಿಸ್ತಾರ ಮಾಸ್ತರ್.
ಹೌದು.
ಹೌದ್ರಲ್ಲ?
ಹಾ
ನವದುರ್ಗಿನ ಹೆಂಗ ಸಜ್ಜು ಮಾಡ್ತಾರ?
ಹಾ,
ಅವತಾರ ಕೊಟ್ಟು ಸಜ್ಜು ಮಾಡಿದಾಗ ಅವನ ಬಡತಿಗೆ ಏನು ಮಾಡಕತ್ತಳ ಮಾಸ್ತರ್ ಈಕಿ?
ಅವಾಗ ಏನ್ ಮಾಡ್ತಾಳ ಈಕಿ? ಏನ್ ಮಾಡಕತ್ತಳು?
ಅವನ ಸನೆದಾಗ ಹೋಗಕ್ ಅಂಜಾಕತ್ತಳ, ಸನೆದಾಗ ಹೋಗಕ್ ಅಂಜಾಕತ್ತಳು.
ಹೌದು. ಹಾ,
ಅವಾಗ ಏನ್ ಮಾಡ್ತಾರ ಮಾಸ್ತರ್?
ಮುಂದೇನ್ ಮಾಡ್ರಿ?
ಕತ್ತಿ ಕತ್ತಿ ಕೊಟ್ರು ಮಾಸ್ತರ್, ಹುಲಿನೂ ಕೊಟ್ರು.
ಹಾ ಹಾ ಹಾ, ಹೌದು.
ಹೌದಲ್ಲ? ಅವತಾರ ಕೊಟ್ಟ ಅವಾಗ ಹೊಡಿ ಅಂದಾಗ ಆಯುಧನ ಕೊಟ್ಟು ಹೊಡಿ ಅಂದಾಗ ಅವಾಗ ಹೊಡೆದಾಳ ಹೊರತಾಗಿ.
ಆಯ್ದಾನಗಳು ಕೊಟ್ಟಾಗ ಹಾ
ಆಜ್ಞೆ ಆಗ್ಬೇಕ.
ಅಜ್ಞಾನ ಬೇಕಲ್ಲ.
ಆಜ್ಞೆ ಆದಕ್ರ ಮುಂದೆ ಕೆಲಸ ಅದ.
ಹಾ
ಹೌದೌದು, ಆಜ್ಞೆ ಬೇಕು.
ಆಜ್ಞೆ ಬೇಕ ನಮ್ಮದು.
ಅದು ಯಾವ್ದು ಗಂಡಿನ ಆಜ್ಞೆ ಬೇಕು.
ಹೌದು.
ಪರಮಾತ್ಮನ ಆಜ್ಞೆ ಕೊಟ್ಟಾಗ ಅವಾಗ ಹೊಡೆದಾಳ, ಅಣುತನ ಏನೂ ಆಗಿಲ್ಲ.
ಹಾ ಹೌದು.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ ಅಂತ ಹೇಳ್ತಾಳೆ.
ಭಾಗ್ಯವಂತಿಗೆ ಗಂಡ ಯಾರ?
ಹೌದು ಹೌದಲ್ಲ,
ನಿಮ್ಮ ದ್ಯಾಮವ್ವನ ಗಂಡ ಯಾರ?
ಹೌದು ಹೌದಲ್ಲ.
ನಿಮ್ಮ ದುರ್ಗಮ್ಮನ ಗಂಡ ಯಾರ?
ದುರ್ಗಮ್ಮನ ಗಂಡ ಯಾರದಾರ?
ಚಿಂಚಲಿ ಮಾಯಕ್ಕನ ಗಂಡ ಯಾರ?
ಆಕೆದು ಹೇಳ್ತಾಳ, ಆಕೆ ಭಾಳ ಅವತಾರದಕ್ಕಿದಾಳ ಅಂತ ಹೇಳ್ತಾಳು.
ಆಕಿಗೆ ಬೆನ್ನು ಪೂಜೆ ಆಗಬೇಕಾದ್ರೆ ಏನ್ ಕಾರಣ ಆಗೈತಿ ಹಿಂದ?
ಆಕೆ ಮುಖ ಏನು ಮಾಡೈತಿ ಅಂತದ.
ಮುಖ ಏನು ಮಾಡೈತಿ? ಬೆನ್ನು ಪೂಜೆ ಆಗಬೇಕಾದ್ರೆ ಏನ್ ಕಾರಣ ಬೆನ್ನು ಪೂಜೆ ಆತ?
ಹೌದು ಹೌದ್ರಲ್ಲ, ಹೇಳಿ ಹೋಗ್ಯಾಳ.
ಮಾಯಾಕಂದ ಹೇಳಿ ಹೋಗ್ಯಾಳ. ಚಿಂಚಲಿ ಮಾಯಾಕನ ಗಂಡ ಯಾವ?
ಗಾಂಡಿ ಯಾವದಾನು ಆಕೆದ ಬೆಣ್ಣದ ಪೂಜೆ ಆಗಬೇಕಾದ್ರ ಏನ ಕಾರಣದಿಂದ ಆಗೈತಿ, ಮುಖ ಏನು ಮಾಡೈತಿ ನೋಡುನು.
ಹಾ ಏನ್ ಮಾಡೈತಿ?
ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ.
ಹರಿ ಮುಖದಿಂದ
ಮುಖದ ಪರಮೇಶ್ವರ ಪಂಚ ಮುಖದ ಪರಮೇಶ್ವರ ನೀನು ಬೇಗ ಬಾ.
ಮುಖದ ಪರಮೇಶ್ವರ
ಆದಿ ಬ್ರಹ್ಮ ಬಾ,
ಆದಿ ಬ್ರಹ್ಮ ಬಾ, ನಾರಾಯಣ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ,
ಆದಿ ನಾರಾಯಣ
ಪಂಚೆ ಮುಖದ ಪರಮೇಶ್ವರ, ಪಂಚೆ ಮುಖದ ಪರಮೇಶ್ವರ ನೀನು ಬೇಗ ಬಾ, ಆದಿ ಬ್ರಹ್ಮ ಬಾ.
ಆದಿ ನಾರಾಯಣ ಬಾ, ಪಂಚ
ಪರಮೇಶ್ವರ ಮುಖದ ಪರಮೇಶ್ವರ ನೀನು ಬೇಗ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ.
ಆದಿ ನಾರಾಯಣ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ.
ಏ ಹತ್ತು ಅವತಾರ ತಾಳಿದಿ ವಿಷ್ಣು ನೇನು ಬಾ. ಬಿಡ. ಏ 16,000 ಗೋಪ್ಯಾರ ನಾಳಿದಿ ನೇನು ಬಾ. ಸಮುದ್ರ ಮತನ ಮಾಡಿ ಚೌಲ, ಸಮುದ್ರ ಮತನ ಮಾಡಿ ಚೌಲ, ರತ್ನ ತಗದಾವ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ.
ಸಮುದ್ರ ಮಥನ ಮಾಡಿದವನ ಆದಿ ನಾರಾಯಣ ಬಾ,
ಪಂಚ ಮುಖದ ಪರಮೇಶ್ವರ ಪಂಚ ಮುಖದ ಪರಮೇಶ್ವರ ನೀನು ಬೇಗ ಬಾ.
ಮುಖದ ಪರಮೇಶ್ವರ
ಆದಿ ಬ್ರಹ್ಮ ಬಾ, ಆದಿ
ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ.
ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ. ಮುಖದ ಪರಮೇಶ್ವರ ನೀನು ಬೇಗ ಬಾ. ಆದಿ ಬ್ರಹ್ಮ ಬಾ,
ಆದಿ ನಾರಾಯಣ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ.
ಆದಿ ನಾರಾಯಣ ಬಾ.
ಪಂಚೆ ಮುಖದ ಪರಮೇಶ್ವರ, ಪಂಚೆ ಮುಖದ ಪರಮೇಶ್ವರ ನೇನು ಬೇಗ ಬಾ. ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ.
ಹೆಣ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ.
ಪಂಚ ಮುಖದ ಪರಮೇಶ್ವರ, ಪಂಚ ಮುಖದ ಪರಮೇಶ್ವರ ನೀನು ಬೇಗ ಬಾ.
ಪದ ಪರಮೇಶ್ವರ ಮುಖದ ಪರಮೇಶ್ವರ ನೀವು ಬೇಗ ಬಾ.
ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ,
ಬ್ರಹ್ಮ ಬಾ, ಆದಿ ನಾರಾಯಣ ಬಾ, ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ.
ಆದಿ ನಾರಾಯಣ ಬಾ.
10 ಅವತಾರ ತಾಳಿದೆ, ಏ 10 ಅವತಾರ ತಾಳಿದೆ ವಿಷ್ಣು ನೇನು ಬಾ. ಏ 11 ಅವತಾರ ತಾಳಿದೆ ರುದ್ರ ನೇನು ಬಾ. ಮಾಯೆ ಮುಗಿನಾಗ ಕೌಡಿ ಪೂರ್ಣಸಿದೆ ಅಲ್ಲಂ ಪ್ರಭು ನೇ ಬಾ.
ನೀನು ಬಾ
11 ಅವತಾರ ತಾಳಿದಿ ರುದ್ರ ನೀನು ಬಾ.
ಹೌದ್ರಿ, ಬಾ ಅಂತ ಹೇಳ್ತಾರೆ,
ಹೌದು,
ಮಾಯಿ ಮುಗುಣ್ಯ ಕೌಡಿ ಪೂಣಿಸದ.
ಮಾಯೆ ಮುಗಿನಾಗ ಕೌಡಿ ಪೂರ್ಣಸಿದೆ ಅಲ್ಲಂಬ ಪ್ರಭು ನೀ ಬಾ.
ಅಂತ ಹೇಳ್ತಾರೆ.
ಹೌದು.
ಮತ್ತ ಏನಂತ ಹೇಳ್ತಾರ?
ಮತ್ತೇನ್ ಮಾಡ್ಯಾರು?
ಏನ್ ಮಾಡ್ತಾರೆ?
ಮಾಯಿ ಮುಗುಣ್ಯ ಕೌಡಿ ಪೂಣಿಸ್ಬೇಕಾದ್ರೆ ಏನ್ ಕಾರಣ ಪೂಣಿಸ್ಯಾನ?
ಹಾ, ಏನ್ ಕಾರಣ ಪೋಣ್ಸಾನ, ಎದರಿಂದ ಪೋಣಿಸ್ಯಾನ?
ಈ ಕಿದ್ದು ಯಾತ್ರ ಸಮಸ್ಯೆ?
ಮಾಯೆ ಮುಗಿನಾಗ ಕೌಡಿ ಪೂರ್ಣಿಸಿದವ ನಮ್ಮ ಪರಮಾತ್ಮ ಅದಾನ.
ಹೌದು,
ಹೌದಲ್ಲ?
ಮತ್ತೇನು ಹೊತ್ತು ಮುಣಗುಟ್ಟಿಗೆ ಮಾಸ್ತರ ಈಕೆ ಮುಗಿನಾಗಾದ್ರೂ ಕೌಡಿ ಪೂರ್ಣಿಸವ್ರ ನಾವ ಇದು.
ಹಾ ಹಾ,
ನೀವೇ ಪೋಣಿಸ್ತೀರಿ.
ನಾವ ಇದೀವ.
ನಡೀರಿ.
ಏ 10 ಅವತಾರ ತಾಳಿದೆ ಏ ರುದ್ರ ನೇನು ಬಾ. ಮಾಯ ಮುಗನಾಗ ಕೌಡಿ ಪೂರ್ಣಶಿರಿ ಅಲ್ಲಂ ಪ್ರಭುನೇ ಬಾ. ಯಂಕಟ್ಗಿರಿಯೋಳು ಯಂಕಟ್ಟ ರಾಮ, ಯಂಕಟ್ಗಿರಿಯೋಳು ಯಂಕಟ್ಟ ರಾಮ ಅನಿಸಿದಾಮ ಬಾ.
ರಾಮ ಬ್ರಹ್ಮ ಬಾ ಆದಿ ನಾರಾಯಣ ಬಾ.
ಏ ಏಕಲಾಖ ಐಂಶಿ ಪೈಗಂಬರ ಏ ಅನಿಸಿದಾಮ ಬಾ.
ಹದ
ಏಕಲಾಖ ಐಂಶಿ ಪೈಗಂಬರ ಏ ಅನಿಸಿದಾಮ ಬಾ.
ಏಕಲಾಕ
ಸಿದ್ಧರೊಳಗ ರೇವಣ ಸಿದ್ಧ ಮಾಳಿಂಗರಾಯನೇ ಬಾ.
ನೀನೇ ಬಾ.
ಪಾಂಡರ್ಪುರದಾಗ ವೆಟ್ಟಂಗಿ ಮೇಲೆ, ಪಾಂಡರ್ಪುರದಾಗ ವೆಟ್ಟಂಗಿ ಮೇಲೆ ನೆಂತಾವನೇ ಬಾ.
ಪುರಾಗ ಇಟ್ಟಂಗಿ ಮೇಲೆ
ಆದೇ ಬ್ರಹ್ಮ ಬಾ.
ಆದಿ ನಾರಾಯಣ ಬಾ.
ಪಂಚ ಮುಖ ಪರಮೇಶ್ವರ, ಪಂಚ ಮುಖ ಪರಮೇಶ್ವರ ನೀನು ಬೇಗ ಬಾ.
ಮೇಶ್ವರ
ಆದಿ ಬ್ರಹ್ಮ ಬಾ,
ಬ್ರಹ್ಮ ಬಾ ಆದಿ ನಾರಾಯಣ ಬಾ ಆದಿ ಬ್ರಹ್ಮ ಬಾ
ಆದಿ ಬ್ರಹ್ಮ ಬಾ, ಆದಿ ನಾರಾಯಣ ಬಾ.
ಶ್ರೀಶೈಲದಲ್ಲಿ ಮಲ್ಲಿ ಕಾರ್ಜುನ ಬಾ. ಹೌದು, ಶ್ರೀಶೈಲದಲ್ಲಿ ಮಲ್ಲಿ ಕಾರ್ಜುನ ಬಾ.
ಅರ್ಜುನ ಬಾ.
ಭಕ್ತರಿಗೆ ಭಕ್ತ ವಚಲ ಅನಿಸಿದಾವ ಬಾ. ಅಂದೆವಾಡಿ ಕಂದ ಗೈ ವಿಷಾಣ, ಅಂದೆವಾಡಿ ಕಂದ ಗೈ ವಿಷಾಣ ಚಂದದ ನುಡಿ ಸೇವಿಸಿ ಬಾ.
ಅಂದೇವಾಡಿ ಕಂದ ಗೈ ವಿಷ
ಅದೇ ಬ್ರಹ್ಮ
ಆದಿ ಬ್ರಹ್ಮ ಬಾ ಆದಿ ನಾರಾಯಣ ಬಾ ಆದಿ ಬ್ರಹ್ಮ ಬಾ
ಆದಿ ನಾರಾಯಣ ಬಾ.
ಏ ಪಂಚೆ ಮುಖದ ಪರಮೇಶ್ವರ, ಪಂಚೆ ಮುಖ
ಛೇ ಖರ ಪರಮೇಶ್ವರ ಬೇಗ ಬಾ ಆದಿ ನಂದ ಬಾ ಆದಿ ನಾರಾಯಣ ಬಾ ಆದಿ ಬ್ರಹ್ಮ ಬಾ.
ಆದೇ ಬ್ರಹ್ಮ.
ಆದಿ ನಾರಾಯಣ ಬಾ.